ಮಾಲೂರು ತಾಲೂಕಿನ ಪ್ರತಿನಿತ್ಯ ಸಂಚರಿಸುವ ಜಲ್ಲಿ ಎಮ್ಸಾನ್ ಟಿಪ್ಪರ್ಗಳಿಂದ ಪ್ರಾಣಹಾನಿ ಉಂಟಾಗುತ್ತಿದೆ ಎಂದು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿ ಚಾಕನಹಳ್ಳಿ ನಾಗರಾಜ್ ಮಾತನಾಡಿ, ಪ್ರತಿನಿತ್ಯ ತಾಲೂಕಿನ ಜಲ್ಲಿ ಕ್ರಷರ್ನಿಂದ ನೂರಾರು ಟಿಪ್ಪರ್ ಮಾಲೂರು ಮಾರ್ಗವಾಗಿ ಸಂಚರಿಸುತ್ತಾರೆ. ಟಿಪ್ಪರ್ ಲಾರಿ ಚಾಲಕರು ಅತಿವೇಗದ ಚಾಲನೆಯಿಂದ ಎಷ್ಟೋ ಜನರ ಪ್ರಾಣಹಾನಿ ಉಂಟಾಗಿದೆ. ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಟಿಪ್ಪರ್ಗಳು ಹೆಚ್ಚು ಲೋಡಿಂಗ್ ಮತ್ತು ಕಾನೂನು ಬಾಹಿರವಾಗಿ ಜಲ್ಲಿ ಮತ್ತು ಎಮ್ಸಾನ್ ಮೇಲೆ ಟಾರ್ಪಾಲ್ ಹಾಕದೇ ಇರುವುದು, ಚಾಲನೆ ಸಂದರ್ಭದಲ್ಲಿ ಚಾಲಕ ಮೊಬೈಲ್ ಬಳಸುವುದರಿಂದ ಅನಾಹುತಗಳಿಗೆ ಕಾರಣವಾಗುತ್ತದೆ ಎಂದು ಸಂಬಂಧಪಟ್ಟ ಆರ್ಟಿಒ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕು ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ. ಸ್ಥಳಕ್ಕೆ ಶಾಸಕ ಕೆವೈ ನಂಜೇಗೌಡ ಮತ್ತು ಆರ್ಟಿಒ ಅಧಿಕಾರಿ ಶ್ರೀನಿವಾಸ್ ಭೇಟಿ ನೀಡಿ ಮನವಿ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಕೋಡೂರು ಗೋಪಾಲ್ ವೆಂಕಟೇಶ್, ಜಿಲ್ಲಾ ಅಧ್ಯಕ್ಷ ಎಸ್ಎಂ ರಾಜು, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಕುಮಾರಿ, ಜಗದೀಶ್, ಶ್ಯಾಮ್, ಆಟೋ ಶ್ರೀನಿವಾಸ್ ಇದ್ದರು.
ಬೇಕೇ ಬೇಕು. ಬೇಕೇ ಬೇಕು. ಹೋರಾಟ, ಹೋರಾಟ. ಸಾರ್ವಜನಿಕರ ಬಲಿ ಮಾಲೀಕರಿಗೆ, ಮಾಲೀಕರಿಗೆ ಬರಲೇಬೇಕು, ಬರಲೇಬೇಕು. ಆರ್ಟಿಒ ಅಧಿಕಾರಿ ಬಂದರೆ, ಇಲ್ಲದಿದ್ದರೆ, ಆರ್ಟಿಒ ಅಧಿಕಾರಿ ಬಂದರೆ, ಇಲ್ಲದಿದ್ದರೆ. ಬೇಕು ಭತ್ತ, ಬೇಕು ಭತ್ತ. ಸಮರಕ್ಕೂ ಸಿದ್ಧ, ಸಮರಕ್ಕೂ ಸಿದ್ಧ. ಬರಲೇಬೇಕು, ಬರಲೇಬೇಕು. ಆರ್ಟಿಒ ಅಧಿಕಾರಿ ಬಂದರೆ, ಇಲ್ಲದಿದ್ದರೆ. ನಮ್ಮ ಕರ್ನಾಟಕ ಸೇನೆ ಸಾರ್ವಜನಿಕ ಪರ ಹೋರಾಟಕ್ಕೆ.
ನಮ್ಮ ಕರ್ನಾಟಕ ಸೇನೆ.
ಕರ್ನಾಟಕ ಸೇನೆಯ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲರಿಗೂ ಕೂಡ ನಮಸ್ಕಾರಗಳು. ಇವತ್ತು ಟಿಪ್ಪರ್ ಲಾರಿಗಳ ಪ್ರಾಬ್ಲಮ್ಸ್ ಏನು ಅನ್ನೋದ್ರ ಬಗ್ಗೆ ಮನವಿಯನ್ನ ಕೊಟ್ಟಿದ್ದೀರಿ. ಮತ್ತೆ ಆಕ್ಸಿಡೆಂಟ್ಗಳು ಹೆಚ್ಚಿಗೆ ಆಗ್ತಾ ಇದೆ ಅಂತ ಕೂಡ ಹೇಳಿದಿರಿ. ಮತ್ತೆ ಟನ್ನೇಜ್ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಿ. ಮತ್ತೆ ಡ್ರೈವರ್ಸು ಮೊಬೈಲ್ ಮಾತಾಡ್ಸ್ಕೊಂಡು ಹೋಗೋದು, ಇದೇನೋ ಕಿವಿಯಲ್ಲಿ ಏನೋ ಇಟ್ಕೊತಾರೆ, ಏನದು ಇಯರ್ ಫೋನ್ ಇಟ್ಕೊಂಡು ಹೋಗೋದು, ಇವೆಲ್ಲ ನನ್ನ ಗಮನಕ್ಕೆ ತಂದಿದ್ದೀರಿ. ಇದು ನಮ್ಮ ಮಾಲೂರು ತಾಲೂಕಲ್ಲಿ ವಿಶೇಷವಾಗಿ ಒಂದು ಕ್ರೆಸೆಟ್ ಝೋನ್ ಮಾಡಿದ್ದಾರೆ. ಒಂದು ಕಡೆ ಟಿಪ್ಪರ್ಗಳು ಕ್ರೆಸೆಟ್ ಝೋನ್ ಹೆಚ್ಚಿಗೆ ಇರೋದ್ರಿಂದ, ಇನ್ನೊಂದು ಕಡೆ ನಾವು ನೋಡ್ತಾ ಇದ್ದೀವಿ ಹೊಸೂರಿಂದ ತಮಿಳ್ನಾಡಿಂದ ಬಂದ್ರೆ ಗಾಡಿಗಳು ಇಲ್ಲಿಂದ ಡಾಬಾಸ್ಪೇಟೆ ಈ ಕಡೆ ಇದು ಒಂದೇ ರೋಡ್ ಇರೋದು. ಈಗ ಸುಮಾರು ವೆಹಿಕಲ್ಸ್ ಹೋಗ್ತಾ ಇದೆ. ಈಗ ಮಾಲೂರು ತುಂಬಾ ಟ್ರಾಫಿಕ್ ಎಲ್ಲ ಹೆಚ್ಚಿಗೆ ಆಗಿದೆ. ದೊಡ್ಡ ದೊಡ್ಡ ಟ್ರಕ್ಗಳೆಲ್ಲ ಹೋಗ್ತಾ ಇರ್ತದೆ, ಬರೀ ಟಿಪ್ಪರ್ಗಳು ಒಂದೇ ಅಲ್ಲ, ದೊಡ್ಡ ದೊಡ್ಡ ಟ್ರಕ್ಗಳು ಕೂಡ ಹೋಗ್ತಾ ಇದೆ. ಅದರಿಂದ ಆಕ್ಸಿಡೆಂಟ್ಗಳು ಕೂಡ ಹೆಚ್ಚಿಗೆ ಆಗ್ತಾ ಇದೆ. ಇವೆಲ್ಲ ಕಂಟ್ರೋಲ್ ಮಾಡೋದಕ್ಕಾಗಿ ನಮ್ಮ ಅಧಿಕಾರಿಗಳು ಕೂಡ ಡ್ರೈವರ್ಸ್ ಮೊಬೈಲ್ ಮಾತಾಡ್ಕೊಳ್ಳೋದು, ಇಯರ್ಫೋನ್ ಕೈ ಮೇಲೆ ಇಟ್ಕೊಂಡು ಡ್ರೈವಿಂಗ್ ಮಾಡೋದು, ಮತ್ತೆ ಡ್ರಿಂಕ್ಸ್ ಮಾಡಿ ಡ್ರೈವಿಂಗ್ ಮಾಡೋದು, ಇವೆಲ್ಲ ಏನಿದೋ ಇದ್ರ ಬಗ್ಗೆ ಸೀರಿಯಸ್ ಆಗಿ ಕಾನೂನು ರೀತಿ ಕ್ರಮ ತಗೊಳೋದಕ್ಕೆ ನಾನಂತೂ ಅಡ್ಡ ಬರಲ್ಲ. ನೀವು ಏನ್ ಬೇಕಾದ್ರೂ ಅದ್ರ ಬಗ್ಗೆ ಕಾನೂನು ಕ್ರಮ ತಗೋಬೇಕು. ಅದಕ್ಕೆ ಯಾರು ಕೂಡ ಅಡಚಣೆ ಮಾಡೋಕ್ಕೆ ಬರುದಿಲ್ಲ. ಅದ್ರ ಜೊತೆಗೆ ನಮ್ಮ ಇಲ್ಲಿ ಕ್ರೆಸೇರ್ ಝೋನ್ ಕೋಲಾರ ಜಿಲ್ಲೆಯಲ್ಲಿ ಮಾಲೂರು ತಾಲೂಕು ಮಾಡಿದ್ದಾರೆ. ಆಮೇಲೆ ಕ್ರೆಸೇರ್ ಝೋನ್ ಮಾಡೋದ್ ಜೊತೆಗೆ ಒಂದು ಟಾರ್ಗೆಟ್ ಕೂಡ ಕೊಟ್ಬಿಡ್ತಾರೆ ಸರ್ಕಾರ, ಏನು ಇಷ್ಟು 100 ಕೋಟಿ ರಾಯಲ್ಟಿ ಸರ್ಕಾರಕ್ಕೆ ಕಟ್ಟಬೇಕು ಅಂತೇಳಿ. ಇವತ್ತು ದೊಡ್ಡ ದೊಡ್ಡ ಮಿಷನ್ಗಳು ಬಂದ್ಬಿಟ್ಟಿದೆ. ಇವತ್ತು ನೂರಾರು ಟಿಪ್ಪರ್ ಗಾಡಿಗಳು ಕೂಡ ಓಡಾಡ್ತಾ ಇದೆ. ಒಂದ್ ಕಡೆ ಕ್ರೆಸರ್ ಓನರ್ಗೂ ನಾವು ವಿಶ್ವಾಸ ತರಬೇಕು, ಇನ್ನೊಂದು ಕಡೆ ಸಾರ್ವಜನಿಕರಿಗೆ ಆಗೋ ತೊಂದರೆ ಕೂಡ ನಾವು ಮುನ್ನೆಚ್ಚರಿಕೆ ವಹಿಸ್ಕೋಬೇಕು. ನಾವ್ ಯಾರನ್ನೂ ತೊಂದರೆ ಮಾಡಂಗಿಲ್ಲ. ಲಾರಿ ಓನರ್ಗೂ ತೊಂದರೆ ಮಾಡೋಕ್ಕಾಗಲ್ಲ, ಕ್ರೆಸರ್ಗಳಿಗೂ ತೊಂದರೆ ಮಾಡೋಕ್ಕಾಗಲ್ಲ, ಸಾರ್ವಜನಿಕರಿಗೂ ತೊಂದರೆ ಮಾಡೋಕ್ಕಾಗಲ್ಲ. ಅದು ಯಾವ ರೀತಿಯಲ್ಲಿ ನಾವು ಸರಿ ಮಾಡ್ಬೋದು, ನಮ್ಮ ಆಡಳಿತ ನಾವು ಮಾಡ್ತೀವಿ. ಅದ್ರ ಜೊತೆಗೆ ವಿಶೇಷವಾಗಿ ಈಗ ನಮ್ದು ಫ್ಲೈಓವರ್ ಆಗುತ್ತೆ, ನಿಮ್ಗೆಲ್ಲ ಗೊತ್ತಿರೋದೆ.
ನಾಳೆ 19ನೇ ತಾರೀಕು ಫೈನಲ್ ಆಗ್ತದೆ ಟೆಂಡರ್ ಫ್ಲೈಓವರ್. ನನ್ನ ಪ್ರಕಾರ 1ರಿಂದ 1.5 ವರ್ಷಕ್ಕೆ ಆ ಫ್ಲೈಓವರ್ ಆಯ್ತಂದ್ರೆ ಈ ರೋಡ್ ನಮ್ಗೆ ಕೇಳೋರೆಲ್ಲ ಅದು ಪಾಡಕ್ಕೆ ಅದು ಹೋಗ್ತದೆ. ಈ ರೋಡು ಕೂಡ ಅಲ್ಲಿ ನಮ್ಮ JSS ಸ್ಕೂಲ್ವರೆಗೂ ಡೌನ್ ಆಗ್ತದೆ, ಮೇಲೆ ಹತ್ತೋದು ಮತ್ತೆ ಇಳಿಯೋದು. ಇದು ನಮ್ಮ ಹೊಸೂರು ರೋಡ್ಗೆ ಹೋಗ್ಬಿಡ್ತದೆ. ಅದಕ್ಕೆ 4 ಲೈನ್ ರೋಡ್ ಕೂಡ ಆಗಿದೆ. ಅದ್ರ ಜೊತೆಗೆ ನಮಗೆ ಸಂಪಂಗೇರಿಯಿಂದ ನಮ್ಮ ಡಾಬಾರ್ಪೇಟೆ ರೋಡು ಏನು ಮಾಡಿದೆ ಚೆನ್ನೈ ಎಕ್ಸ್ಪ್ರೆಸ್, ಅದಕ್ಕೆ ಲಿಂಕ್ ಕೂಡ ನನ್ನ ಪ್ರಕಾರ ಅದು ಕೂಡ ಇನ್ನೊಂದು ವರ್ಷದಲ್ಲಿ ಕ್ಲಿಯರ್ ಆಗ್ಬೋದು. ಇವೆಲ್ಲ ಮಾಡಲಿಲ್ಲ ಅಂದರೆ ನಾವು ಈ ಟ್ರಾಫಿಕ್ಕನ್ನು ಕಡಿಮೆ ಮಾಡೋಕ್ಕೆ ನಮ್ಮ ಕೈಯಲ್ಲೂ ಆಗಲ್ಲ, ಅಧಿಕಾರಿಗಳ ಕೈಯಲ್ಲೂ ಆಗಲ್ಲ. ರೋಡ್ ಡೆವಲಪ್ಮೆಂಟ್ಸ್ ಆಗೋದಕ್ಕೆ ಒಳ್ಳೆ ಅವಕಾಶ ಸಿಕ್ಕಿದೆ, ಇದೆಲ್ಲ ಆಗ್ತದೆ. ಅಲ್ಲಿವರೆಗೂ ಕೂಡ ಪೊಲೀಸ್ ಇಲಾಖೆ ಇರ್ಬೋದು, RTO ಇರ್ಬೋದು, ಯಾವುದೇ ಡ್ರೈವರ್ ಆಗಿರ್ಬೋದು, ನಾನು ಅವಾಗಲೇ ಹೇಳ್ದಂಗೆ ಇದಕ್ಕೆ ಸೀರಿಯಸ್ ಆಗಿ ನೀವು ಏನೆಲ್ಲ ಆಕ್ಷನ್ ತಗೋಬೋದು ತಗೊಳ್ರಿ, ನಾನು ಅದಕ್ಕೆ ಸಹಕಾರ ಕೊಡ್ತೀನಿ. ವಿಶೇಷವಾಗಿ ನಮ್ಮ ಹೋರಾಟಗಾರರು ಕೂಡ ಕೆಲವು.